ಪ್ರಿಯ ವೀಕ್ಷಕರೇ, ananya chitharagala mahithi YouTube ವಾಹಿನಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ರೆಬಲ್ ಸ್ಟಾರ್ ಅಂಬರೀಶ್ ಮತ್ತು ಲಕ್ಷ್ಮಿ ನಟಿಸಿರುವಂತಹ ಅಂತ ಚಿತ್ರವು ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಬಿಡುಗಡೆಯಾಯಿತು. ನಮಗೆ ಗೊತ್ತಿರುವ ಈ ಚಿತ್ರದ ಮಾಹಿತಿಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ಇಚ್ಛಿಸುತ್ತೇವೆ. ರಾಜೇಂದ್ರ ಸಿಂಗ್ ಬಾಬು ನಿರ್ದೇಶನದಲ್ಲಿ ಮೂಡಿಬಂದಂತಹ ರೆಬಲ್ ಸ್ಟಾರ್ ಅಂಬರೀಶ್ ಅವರ ದ್ವಿಪಾತ್ರದಲ್ಲಿ ಅಭಿನಯಿಸಿರುವಂತಹ ಈ ಚಿತ್ರವು ದಕ್ಷ ಪೊಲೀಸ್ ಅಧಿಕಾರಿ ಪಾತ್ರದಲ್ಲಿ ನಟಿಸಿರುವ ಅಂಬರೀಶ್ ಅವರು ಕನ್ವರ್ಲಾಲ್ ಎಂಬ ಹೆಸರಿನ ಖಳನಾಯಕನ ಪಾತ್ರದಲ್ಲಿ ನಟಿಸಿರುವಂತಹ ಪಾತ್ರವು ಎಲ್ಲರ ಮನಗಳಲ್ಲಿ ನೆಲೆಸಿರುವಂತಹ ವಿಶಿಷ್ಟವಾದ ವಿಭಿನ್ನ ಪಾತ್ರ. ಆ ಪಾತ್ರಕ್ಕೆ ಸರಿಯಾಗಿ ಅವರ ಸಂಭಾಷಣೆಯೂ ಕೂಡ ಬಹಳ ವಿಶಿಷ್ಟವಾದದ್ದು. ಆ ಹೆಸರಿಗೆ ತಕ್ಕಂತೆ ಅವರ ಅಭಿನಯ ಮತ್ತು ಪೊಲೀಸ್ ಅಧಿಕಾರಿ ಆದಂತಹ ಪಾತ್ರದಲ್ಲಿಯೂ ರೆಬಲ್ ಸ್ಟಾರ್ ಅಂಬರೀಶ್ ಅವರು ವಿಭಿನ್ನ ವಿಭಿನ್ನವಾಗಿ ನಟಿಸಿದ್ದಾರೆ. ಈ ಎರಡು ಪಾತ್ರಗಳು ಜನಮನ ಗೆದ್ದಂತಹ ಪಾತ್ರವಾಗಿದೆ. ಈ ಚಿತ್ರದಲ್ಲಿ ಹೆಂಡತಿಯಾಗಿ ಲಕ್ಷ್ಮೀರವರ ಪಾತ್ರವು ಬಹಳ ಅಮೋಘವಾದುದು. ತಾಯಿ ಪಾತ್ರದಲ್ಲಿ ಪಂಡರಿಬಾಯಿ, ತಂಗಿಯ ಪಾತ್ರದಲ್ಲಿ ಜಯಮಾಲಾ ಮತ್ತು ಖಳನಾಯಕರಲ್ಲಿ ದಿಗ್ಗಜರುಗಳಾದ ಟೈಗರ್ ಪ್ರಭಾಕರ್, ವಜ್ರಮುನಿ, ಸುಂದರಕೃಷ್ಣ ಅರಸ್, ವಿಶಿಷ್ಟ ಪಾತ್ರದಲ್ಲಿ ಲಕ್ಷ್ಮಣ್ ಮತ್ತು ಶಕ್ತಿಪ್ರಸಾದ್ ಅವರು ನಟಿಸಿದ್ದಾರೆ. ಈ ಚಿತ್ರದ ಇನ್ನು ಕೆಲವು ವಿಶೇಷತೆ ಏನೆಂದರೆ, ಸಿನಿಮಾದಲ್ಲಿ ರಾಜಕಾರಣಿಗಳನ್ನು ಖಳನಾಯಕನಾಗಿ ಬಿಂಬಿಸಿದ ಮೊದಲ ಸಿನಿಮಾ ಅಂತ. ಭಾರತದ ಚಿತ್ರಗಳಲ್ಲಿ ಸಾವಿರದ ಒಂಬೈನೂರ ಎಂಬತ್ತು ಮತ್ತು ಸಾವಿರದ ಒಂಬೈನೂರ ತೊಂಬತ್ತರ ದಶಕದ ಪ್ರಾಮಾಣಿಕ ಪೊಲೀಸ್ ಪಾತ್ರಗಳಿಗೆ ಮಾದರಿಯನ್ನು ಒದಗಿಸಿದ ಚಿತ್ರ ಇದು. ಈ ಚಿತ್ರ kannada ಮಾತ್ರವಲ್ಲದೆ ಭಾರತಾದ್ಯಂತ ಅಧಿಕಾರ ವಿರುದ್ಧ ಸಿನಿಮಾ ಕಥೆಗಳಿಗೆ ಮುನ್ನುಡಿ ಬರೆಯಿತು. ನಾಗರಹೊಳೆ, ಕಿಲಾಡಿ ಜೋಡಿಯಂತಹ ಯಶಸ್ವಿ ಚಿತ್ರಗಳನ್ನು ನಿರ್ದೇಶಿಸಿದ್ದ ರಾಜೇಂದ್ರ ಸಿಂಗ್ ಬಾಬು ಅವರ ದಕ್ಷ ನಿರ್ದೇಶನ ಮತ್ತು ವಿಶಿಷ್ಟವಾದ ಚಿತ್ರಕಥೆ ಅಂತ ಚಿತ್ರದ ಜೀವಾಳ. ಕಾದಂಬರಿ ಒಂದನ್ನು ಆಕ್ಷನ್ ಚಿತ್ರಕ್ಕೆ ರೂಪಿಸಿಕೊಂಡಿರುವ ಸಮರ್ಥ ಪ್ರಯತ್ನಕ್ಕೆ ಈ ಚಿತ್ರ ಮಾದರಿ. ಈ ಚಿತ್ರವು ಹಿಂಸೆಯನ್ನು ಅತಿಯಾಗಿ ವೈಭವೀಕರಿಸಿದೆ ಎಂಬ ಆರೋಪ ಕೂಡ ಹೊತ್ತುಕೊಂಡಿತ್ತು. ಈ ಚಿತ್ರವನ್ನು ಇತರ ಹಲವಾರು ಭಾಷೆಗಳಲ್ಲಿ ರೀಮೇಕ್ ಮಾಡಲಾಯಿತು. ಇದರ ಪ್ರೇರಣೆಯಿಂದ ಎಂಬತ್ತು ಮತ್ತು ತೊಂಬತ್ತರ ದಶಕದಲ್ಲಿ ರಾಜಕಾರಣಿಗಳನ್ನು ನಕಾರಾತ್ಮಕ ಪಾತ್ರಗಳಲ್ಲಿ ಬಹಿರಂಗವಾಗಿ ಚಿತ್ರಿಸುವ ಅನೇಕ ಚಿತ್ರಗಳು ಭಾರತಾದ್ಯಂತ ತಯಾರಾದವು. ಸಿನಿಮಾದಲ್ಲಿ ರಾಜಕಾರಣಿಗಳನ್ನು ಖಳನಾಯಕರಾಗಿ ಬಿಂಬಿಸಿದ ಮೊದಲ ಸಿನಿಮಾ ಅಂತ. ಅಲ್ಲಿಯವರೆಗೂ ಚಿತ್ರಗಳಲ್ಲಿ ಮುಖ್ಯಮಂತ್ರಿಗಳು ಮತ್ತು ಪ್ರಧಾನಮಂತ್ರಿಗಳ ಪಾತ್ರಗಳನ್ನು ಬಿಂಬಿಸುವಾಗ ಈ ಪಾತ್ರವನ್ನು ನಿರ್ವಹಿಸುವ ಪಾತ್ರಧಾರಿಗಳ ಮುಖಗಳನ್ನು ತೋರಿಸದೆ ಕೈಗಳನ್ನು ಮಾತ್ರ ತೋರಿಸುವುದರ ಮೂಲಕ ಗೌರವವನ್ನು ನೀಡುತ್ತಿದ್ದರು. ಇದನ್ನು ಸಂಪೂರ್ಣವಾಗಿ ಬದಲಿಸಿದ ಚಿತ್ರ ಅಂತ. ಕನ್ನಡದಲ್ಲಿ ಖಳನಟನಾಗಿ ಅಥವಾ ಪ್ರತಿನಾಯಕನಾಗಿ ನಟಿಸುತ್ತಿದ್ದ ಅಂಬರೀಶ್ ಈ ಚಿತ್ರದ ನಂತರ ಒಬ್ಬ ದೊಡ್ಡ ಸ್ಟಾರ್ ನಟನಾಗಿ ಬೆಳೆದರು. ಇನ್ನೂರಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿದರು.
ಅಂತ ಚಿತ್ರ ಬಿಡುಗಡೆಯಾದ ಎರಡೇ ವರ್ಷದಲ್ಲಿ ಅಂಬರೀಶ್ ಮತ್ತೆ ಪ್ರಾಮಾಣಿಕ ಪೊಲೀಸ್ ಅಧಿಕಾರಿ ಪಾತ್ರದಲ್ಲಿ ರಾಜ್ಯದ ಇಡೀ ಸಚಿವ ಸಂಪುಟವನ್ನೇ ಚಕ್ರವ್ಯೂಹದಲ್ಲಿ ಹೊಡೆದುರುಳಿಸಿದರು.